ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. TATA indica Vista ಗಾಡಿ?
ಹಾ, TATA indica Vista ರೀ.
ಮಾಡಲ್ ಎಷ್ಟು?
15 ರೀ.
ಓನರ್ ಎಷ್ಟಾಗಿದ್ದಾರೆ?
ಹಾ ರೀ.
ಓನರ್ ಗಾಡಿ?
ಓನರ್ fourth ಓನರ್.
Documents ಹೆಂಗಿದೆಯಾ?
Running ಇದೆ ರೀ ಡಾಕ್ಯುಮೆಂಟ್ಸ್ ಎಲ್ಲ.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಏನೇನ್ ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
162 ಆಗೈತ್ರಿ.
ಇಂಜಿನ್ ಚೆನ್ನಾಗಿದೆ, ಇಂಜಿನ್ ಕಂಡೀಷನ್?
ಇಂಜನ್ ನಂಬರ್ ಒಂದ್ ಅದ ರೀ. ಬೇಸ್ ಐತ್ರಿ ಇಂಜನ್, ಏನ್ ಕೆಲ್ಸ ಇಲ್ಲ ರೀ.
ಟೈರ್ಗಳನ್ನ?
ಹಾ.
ಟೈರ್ಸ್?
70% ಅದಾವ ರೀ ನಾಲ್ಕು ಟೈರ್.
ಇದು ಫೀಚರ್ಸ್ ಏನ ಗಾಡಿದು?
ಏನ್ರಿ?
ಫೀಚರ್ಸ್ ಒಳಗಡೆ ಗಾಡಿದು?
ಏನ್ ಹೇಳೋದ್ ಕೇಳ್ಸೋಲ್.
Interior power window, power steering?
ಮುಂದ ಪವರ್ ವಿಂಡೋ ಇದಾವ್ರಿ ಎರಡು, ಹಿಂದ ಮ್ಯಾನುವಲ್ ಐತೆ.
ಆಯ್ತಾ? ಸಿಸ್ಟಮ್ ಇದೆಯಾ?
ಏನ್ರಿ?
ಸಿಸ್ಟಮ್ ಆಯ್ತಾ?
ಸಿಸ್ಟಮ್ ಇಲ್ಲ ರೀ, ಕಂಪ್ನಿ ಸಿಸ್ಟಮ್ ಐತೆ ಗಾಡಿ.
ಕಂಪನಿದು?
ಹಾ.
ಡೆಂಟು ಕ್ರಾಚಸ್ ಏನಿದೆ ಗಾಡಿ?
ಏನೇನಿಲ್ಲ ರೀ, ಪೂರಾ ಸಾಫ್ ಐತೆ. ಕಂಪ್ನಿ ಪ್ರಿಂಟ್ ಐತೆ ಗಾಡಿ. ಏನ್ ಇನ್ನವರಿಗೆ ಕಲರ್ ಆಗಿಲ್ಲ, ಏನಾಗಿಲ್ಲ ರೀ.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜ್ ಗಾಡಿ?
20 ಕೊಡ್ತದ್ರಿ.
20?
ಹಾ.
ಡೀಸೆಲ್ ಗಾಡಿನಾ?
ಹಾ, ಡೀಸೆಲ್ ಗಾಡಿ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
260 ಅಂತಿದೆ.
260.
ಹಾ.
ಈ ಲೊಕೇಶನ್ ಗಾಡಿ ಇರೋದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕ್.
ಮಾನ್ವಿ ತಾಲೂಕಾ?
ಹಾ.
ಅಲ್ಲೇ ಲೋಕಲ್?
ಹಾ, ಲೋಕಲ್ ರೀ, ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
260.
260 ಹೇಳ್ತಿದ್ದೀರಾ?
ಹಾ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
2.50ರ ತನಕ ಬಿಡ್ತೀವ್ರಿ.
2.50 ಫೈನಲ್?
ಹಾ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಏನ್ರಿ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾ, ಆಯ್ತು ರೀ.
Thank you.
ಹಾ.